ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಆರತಿ ಬಟ್ಟಲನ್ನು ಕಾಟನ್ ಇರತ್ತಲ್ಲ ಹತ್ತಿ, ಅದರಿಂದ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ತೆಗಿಬೇಕು ಅಂತ ಏನೂ ಇಲ್ಲ, ಮತ್ತು ನೀಟಾಗಿ ಮತ್ತು ಸ್ಟೋರ್ ಮಾಡ್ಕೋಬೋದು. ಇದನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಆರತಿ ಬಟ್ಟಲನ್ನು ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಸ್ವಲ್ಪ ಈ ರೀತಿ ಹಾರ್ಡ್ ಆಗಿರೋ ಕಾರ್ಡ್ಬೋರ್ಡ್ ಶೀಟ್ ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ರಫ್ ಆಗಿರತ್ತೆ ಮತ್ತು ಸ್ವಲ್ಪ ಡಿಸೈನ್ ಡಿಸೈನ್ ಥರ ಎಲ್ಲ ಇದೆ. ನೀವು ಇದರಲ್ಲಿ ಕಲರ್ಸ್ ಎಲ್ಲ ಬರುತ್ತಲ್ಲ, ಅದರಲ್ಲಿ ಅದನ್ನು ಸಹ ತಗೋಬೋದು. ಇದನ್ನು ನಾನು ಒಂದು ಸರ್ಕಲ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ಸರ್ಕಲ್ ಶೇಪಲ್ಲಿ ಕಟ್ ಮಾಡಿ ಆದಮೇಲೆ ಈ ರೀತಿ ಕಾಟನ್ನಲ್ಲಿ ಹೂಬತ್ತಿಗಳನ್ನು ಮಾಡ್ಕೊಂಡಿದ್ದೀನಿ. ಈ ಹೂಬತ್ತಿಗಳನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ನಾನು ಆಲ್ರೆಡಿ ಒಂದು ವೀಡಿಯೋನ ಹಾಕಿದ್ದೀನಿ. ಅದರ ಲಿಂಕ್ ಮೇಲ್ಗಡೆ ಐ ಬಟನ್ನಲ್ಲಿ ಬರ್ತಾ ಇದೆ ನೋಡಿ, ಚೆಕ್ ಮಾಡಿ. ಆಗ ನಿಮಗೆ ಹೂಬತ್ತಿಗಳನ್ನು ಮಾಡ್ಕೊಳ್ಳೋದು ಈಸಿಯಾಗಿ ಗೊತ್ತಾಗುತ್ತೆ. ಇವಾಗ ಸ್ವಲ್ಪ ಫೆವಿಕಾಲ್ನ ಹೀಗೆ ಇಲ್ಲಿ ಹಚ್ತಾ ಇದ್ದೀನಿ. ಒಂದೊಂದು ಹೂಬತ್ತಿನ ಹೀಗೆ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಸ್ವಲ್ಪ ಫೆವಿಕಾಲ್ನ ಹೀಗೆ ಹಚ್ಚಿಬಿಟ್ಟು ಮತ್ತೊಂದು ಹೂಬತ್ತಿನ ಹೀಗೆ ಹತ್ತತ್ರಕ್ಕೆ ಸ್ಟಿಕ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಸ್ವಲ್ಪ ಹೀಗೆ ಉದ್ದ ಗ್ಲೂನ ಹಾಕಿದರೂ ಚೆನ್ನಾಗಿ ಫಿಕ್ಸ್ ಆಗುತ್ತೆ ನೋಡಿ. ಇಲ್ಲೂ ಸ್ವಲ್ಪ ಗ್ಲೂನ ಹಾಕ್ಬಿಡೋಣ, ಆ ಕಡೆ ಈ ಕಡೆ ಶೇಕ್ ಆಗಲ್ಲ.
ಒಂದಿಷ್ಟು ಹೂಬತ್ತಿಗಳನ್ನು ಫಸ್ಟು ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಹೀಗೆ ಸ್ಟಿಕ್ ಮಾಡ್ಕೊಂಡು ಹೋಗೋದಕ್ಕೆ ಈಸಿ ಆಗುತ್ತೆ. ಒಂದೊಂದೇ ಮಾಡಿಕೊಂಡು ಮತ್ತು ಸ್ಟಿಕ್ ಮಾಡಬೇಕು ಅಂದರೆ ತುಂಬ ಕಷ್ಟ ಅದು. ಅಕಸ್ಮಾತ್ ಉಳೀತು ಅಂತ ಆದ್ರೂ ದೇವರಿಗೆ ತುಪ್ಪದ ಬತ್ತಿ ಥರ ನಾವು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ಮತ್ತು ನಾವು ಒಂದು ಸಲ ದೇವರಿಗೆ ಆರತಿನ ಮಾಡಿಬಿಟ್ಟು ಮತ್ತು ತೆಗಿಬೇಕು, ಮತ್ತು ನೆಕ್ಸ್ಟ್ ಕ ಇಟ್ಕೊಳ್ಳೋದಕ್ಕೂ ಕಷ್ಟ ಆಗತ್ತೆ ಅಂತ ಏನಿಲ್ಲ. ಇದನ್ನು ನೀಟಾಗಿ ಜೋಪಾನ ಮಾಡ್ಕೋಬೋದು. ಮತ್ತು ಯಾವ್ದಾದ್ರು ಫಂಕ್ಷನ್ನು ಅಥವಾ ದೇವ್ರ ಕಾರ್ಯ ಏನಾದ್ರು ಇದ್ದಾಗ ಇದನ್ನು ಮತ್ತೆ ಉಪಯೋಗಿಸ್ಕೋಬೋದು ನಾವು. ನೋಡಿ, ಇದೇ ರೀತಿಯಲ್ಲಿ ನಾನು ಸುತ್ತಲೂ ಸ್ಟಿಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಒಂದು ರೌಂಡ್ ಆಗಿದೆ. ನೆಕ್ಸ್ಟು ಸ್ವಲ್ಪ ಗ್ಲೂನ ಹೀಗೆ ಎರಡು ಬತ್ತಿ ಬರುತ್ತಲ್ಲ ಅದರ ಮಧ್ಯ ಹೀಗೆ ಹಚ್ಕೋಬೇಕು. ನಂತರ ಮತ್ತೆ ಹೂ ಬತ್ತಿನ ಹೀಗೆ ಸ್ಟಿಕ್ ಮಾಡಬೇಕು ಹೀಗೆ. ನಂತರ ಮತ್ತೆ ಇವೆರಡರ ಮಧ್ಯ ಇದೇ ರೀತಿ ಮತ್ತೊಂದು ಸರ್ಕಲಲ್ಲೂ ನಾನು ಸ್ಟಿಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಮತ್ತೊಂದು ಸರ್ಕಲಲ್ಲೂ ಆಗಿದೆ. ಇವಾಗ ಮತ್ತೆ ಇನ್ನೊಂದು ಸರ್ಕಲಲ್ಲೂ ಸಹ ಸ್ಟಿಕ್ ಮಾಡ್ಕೊಳ್ಳೋಣ. ಇವಾಗ ಸರ್ಕಲ್ ಫುಲ್ ರೆಡಿಯಾಗಿದೆ. ಇವು ಮಧ್ಯದಲ್ಲಿ ಸ್ವಲ್ಪ ಜಾಗ ಇದೆ ನೋಡಿ, ಅದಕ್ಕೆ ನಾನು ಈ ರೀತಿ ಸರ್ಕಲಲ್ಲಿ ಹತ್ತಿನ ಕಟ್ ಮಾಡಿಕೊಂಡು ಇದನ್ನು ಇವಾಗ ಒಂದು ಫ್ಲವರ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಹೀಗೆ ಸುತ್ತಲೂ ಕಟ್ ಮಾಡ್ಕೋಬೇಕು. ನಂತರ ಈ ಸೈಡ್ ಏನಿರತ್ತೆ ಇದಕ್ಕೊಂದು ನೀಟಾಗಿ ಶೇಪ್ ಕೊಟ್ಬಿಟ್ರೆ ಒಂದು ಒಳ್ಳೆ ಫ್ಲವರ್ ರೆಡಿ ಆಗುತ್ತೆ. ಪೆಟಲ್ ಶೇಪು ನೋಡಿ, ಈ ರೀತಿ ಪ್ರತಿ ಪೆಟಲ್ಸ್ಗೂ ಮಾಡ್ಕೋಬೇಕು.
ಹೀಗೆ ಫ್ಲವರ್ ಶೇಪಲ್ಲಿ ನೀಟಾಗಿ ಕಟ್ಟಾದಮೇಲೆ ಈ ರೀತಿ ಕಾಣಿಸ್ತಾ ಇದೆ ನೋಡಿ. ನಂತರ ಸೆಂಟರಲ್ಲಿ ಸ್ವಲ್ಪ ಚೆನ್ನಾಗಿ ಹೀಗೆ ಗ್ಲೂನ ಹಾಕ್ಕೋಬೇಕು. ಇವಾಗ ಇದನ್ನು ಹೀಗೆ ಸ್ಟಿಕ್ ಮಾಡಬೇಕು. ನೆಕ್ಸ್ಟು ಈ ಪ್ರತಿಯೊಂದು ಹೀಗೆ ಫಸ್ಟು ಡಾಟ್ ಡಾಟ್ನ ಇಟ್ಕೊಂಡು ಗ್ಲೂನ ಈ ಥರ ರೆಡ್ ಕಲರ್ ಟಿಕ್ಲಿ ಬರುತ್ತೆ, ರೆಡ್ಡು ಗ್ರೀನು ಮತ್ತು ವೆರೈಟಿ ಆಫ್ ಕಲರಲ್ಲಿ ಬರುತ್ತೆ. ಅದನ್ನು ಹೀಗೆ ಸ್ಟಿಕ್ ಮಾಡ್ತಾ ಹೋಗ್ಬೋದು ಪ್ರತಿಯೊಂದಕ್ಕೂ. ಹೀಗೆ ನೋಡಿ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ. ನೀಟಾಗಿ ಕವರ್ ಮಾಡಿ ಇಟ್ಕೊಂಡ್ಬಿಟ್ರೆ ಎಷ್ಟು ದಿನ ಆದರೂ ಹೀಗೆ ಕಲರ್ ಹತ್ತಿದ ಹಾಗೆ ಇರುತ್ತೆ. ನಾನು ಇದೇ ರೀತಿಯಲ್ಲಿ ಸುತ್ತಲೂ ರೆಡ್ ಕಲರ್ ಟಿಕ್ಲಿನ ಸ್ಟಿಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ರೌಂಡು ಒಂದು ಗ್ರೀನ್ ಕಲರ್ನ ಸ್ಟಿಕ್ ಮಾಡ್ತಿದ್ದೀನಿ. ನೆಕ್ಸ್ಟು ಮತ್ತೆ ರೆಡ್ ಕಲರ್ನ ಮಾಡ್ತಾಯಿದ್ದೀನಿ. ನೋಡಿ, ಸ್ಟಿಕ್ ಎಲ್ಲ ಮಾಡಿ ಆಗಿದೆ. ನಂತರ ನಾನು ಈ ಫ್ಲವರ್ ಏನಿದೆ ಅದಕ್ಕೆ ಮಧ್ಯಕ್ಕೆ ಬ್ಲೂ ಕಲರ್ ಕುಂದನ್ನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಕುಂದನ್ಗೆ ಡೈರೆಕ್ಟಾಗಿ ಹೀಗೆ ಗ್ಲೂನ ಅಪ್ಲೈ ಮಾಡಿಬಿಟ್ಟು ಒಂದೊಂದೇ ಪೆಟಲ್ಸ್ಗೆ ಹೀಗೆ ಸ್ಟಿಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟು ಸೆಂಟರಲ್ಲಿ ನೋಡಿ ಗಮ್ಮನ್ನ ಹಾಕಿಬಿಟ್ಟು ಈ ರೀತಿ ಡಾರ್ಕ್ ಪರ್ಪಲ್ ಕಲರ್ ಅಥವಾ ಡಾರ್ಕ್ ಪಿಂಕ್ ಕಲರ್ ಆದರೂ ಆಗ್ಬೋದು ಕುಂದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಸುಂದರವಾಗಿರುವಂತಹ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂತಹ ಆರತಿ ತಟ್ಟೆ ರೆಡಿಯಾಗಿದೆ. ಇದನ್ನು ನಾವು ತುಂಬ ವರ್ಷಗಳವರೆಗೆ ಸ್ಟೋರ್ ಮಾಡ್ಬೋದು. ನೀಟಾಗಿ ಪ್ಯಾಕ್ ಮಾಡಿ ಒಂದು ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿ ಇಟ್ಕೋಬೇಕಾಗತ್ತೆ. ಯಾಕೆಂದರೆ ಧೂಳೆಲ್ಲ ಅಂಟಿದರೆ ಹತ್ತಿಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಲ್ವಾ, ಕಲ್ಲರೇ ಹೋಗಿಬಿಡತ್ತೆ. ಹಾಗಾಗಿ ಇದನ್ನು ಹತ್ತಿಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಇಡಬೇಕು. ಇವಾಗ ಒಂದು ಪ್ಲೇಟ್ನ ತೊಗೊಂಡ್ಬಿಟ್ಟು ನೋಡಿ, ಈ ಆರತಿ ಡೆಕೋರೇಷನ್ಗೆ ಮಾಡಿರುವಂತಹ ಈ ಹತ್ತಿಯ ಈ ಥರ ಇಟ್ಟು ಈ ಕಡೆ ಈ ಕಡೆ ನಾನೆರಡು ಹೂವನ್ನ ಇಡ್ತಾ ಇದ್ದೀನಿ ಮತ್ತು ಇಲ್ಲಿ ದೀಪವನ್ನು ಇಡ್ತಾ ಇದ್ದೀನಿ. ಸುಂದರವಾದ ಮತ್ತು ನೋಡಿ ಎಷ್ಟು ಫಳಫಳ ಅಂತ ಹೊಳಿತಾ ಇದೆ ಸ್ಟಿಕ್ಕರ್ಗಳ ಟಿಕ್ಲಿಗಳನ್ನು ಅಂಟಿಸಿರೋದು. ಮತ್ತು ಮಾಡೋದು ಸಹ ತುಂಬಾ ಸುಲಭ. ಇದನ್ನು ಸ್ವಲ್ಪ ನೀಟಾಗಿ ಡ್ರೈ ಆಗೋಕ್ಕೆ ಬಿಡಬೇಕಾಗತ್ತೆ. ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಬಿಟ್ರೆ ಚೆನ್ನಾಗಿ ಡ್ರೈ ಆಗತ್ತೆ. ನೋಡಿ, ಸುಂದರವಾದ ಆರತಿ ತಟ್ಟೆ ರೆಡಿಯಾಗಿದೆ. ಎಷ್ಟು ಪಳಪಳ ಅಂತ ಹೊಳಿತಾ ಇದೆ. ವೈಟು ಮತ್ತು red, green, blue, dark purple colour combination ತುಂಬ ಚೆನ್ನಾಗಾಗಿದೆ ಅಲ್ವಾ ಫ್ರೆಂಡ್ಸ್? ನೋಡಿ, ತುಂಬ ಸುಲಭವಾಗಿಯೂ ಸಹ ರೆಡಿ ಮಾಡ್ಕೋಬೋದು. ಇವತ್ತಿನ ಈ ಆರತಿ ತಟ್ಟೆಯ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿಯ ಆರತಿ ತಟ್ಟೆ ಡೆಕೋರೇಷನ್ನ ನೀವು ಸಹ ಮಾಡಿಬಿಟ್ಟು ದೇವರಿಗೆ ಆರತಿನ, ಮಂಗಳಾರತಿನ ಎತ್ತು ಎತ್ಬೋದು. ನಮಗೂ ಸಹ ತುಂಬ ಖುಷಿಯಾಗಿರತ್ತೆ ನಾವೇ ಮಾಡಿರೋದು ಅಂತ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡೋದಕ್ಕೆ ಮರಿಬೇಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿರುವಂತಹ ಆರತಿ ತಟ್ಟೆಯ ಡೆಕೋರೇಷನ್ ಹೇಗೆ ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.